ಕಂಪ್ನಿ ಆಲ್ರೆಡಿ ಬೀಜೋಪಚಾರ ಮಾಡಿರ್ತತ್ರಿ. ಆದ್ರೂ ನಾ ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ 250 ಗ್ರಾಮ್ 30 kg ಕಡ್ಲಿಗೆ ನಾ ಬೀಜೋಪಚಾರ ಮಾಡತ್ತೇನ್ರಿ. ಇಲ್ಲಿ ನೋಡ್ರಿ, ಕಾರ್ಬನ್ ಡೈಜಿಮ್ ಪ್ಲಸ್ ಮ್ಯಾಂಕೋಜಾಬ್ ಯಾಕೆ ಮಾಡತ್ತನಂದ್ರ ರೀ, ಕಡ್ಲಿ ಬೆಳೆದು ಬಂದ ಬಳಕ ಬೇರಿಗೆ ಏನು ತೊಂದರೆ ಆಗಬಾರ್ದು, ಬೇರ್ ಚೆನ್ನಾಗೆ ಬಿಡಬೇಕು, ಮತ್ತು ಯಾವ ನುಸಿನೂ ಹತ್ತಬಾರ್ದು, ಯಾವ ಹುಳುಗಳು ಕಾಟು ಆಗಬಾರ್ದು ಅಂತ ಹೇಳಿ ಇದನ್ನೀಗ ಫಂಗಿಸೈಡ್ ನಾ ಮಾಡತ್ತೇನ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸೂಪರ್ ಇಂಟ್ರೆಸ್ಟೆಡ್ ಐತಿ, ಕೊನೆ ತನಕ ನೋಡ್ರಿ. JGL1 Annigeri ನಾನು ಕಡ್ಲಿ ಬಿತ್ತನೆ ಮಾಡೇನ್ರಿ. ನಾ ಹೆಂಗ್ ಬಿತ್ತನೆ ಮಾಡ್ಕೊಂಡನು ಮತ್ತ ಏನೇನು ಪ್ರೊಸೀಜರ್ ಐತಿ ಅಪ್ ಟು ಲಾಸ್ಟ್ ತನಕ ನಿಮಗ ಹಂತ ಹಂತ ವೈಸ್ ಪಾರ್ಟ್ ವೈಸ್ ತೋರಿಸ್ತಾ ಇರ್ತನು. ಯಾರ ಕಡ್ಲಿ ಹಾಕ್ತೀರಿ ಅದ್ರ ಬಗ್ಗೆ ಅನುಭವ ಐತಿ, ಓಕೆ. ಯಾರಿಗೆ ಇದ್ರ ಬಗ್ಗೆ ತಿಳುವಳಿಕಿಲ್ಲ, ನಾ ಮಾಡ್ರೆ ನನಗೆ ಗೊತ್ತಾಗುದಿಲ್ಲ ಅನ್ನವ್ರ ಹಂತ ಹಂತ ವೈಸ್ ವಿಡಿಯೋ ನೋಡ್ಕೊಂಡ ನೀವು ಕಡ್ಲಿ ಬಿತ್ತನೆ ಮಾಡ್ಕೋಬಹುದು, ಸರಿಯಾದ ಇಳುವರಿ ತಕ್ಕೋಬಹುದು. ಆಯ್ತ್ರಿ ರೈತ ಬಾಂಧವ್ರಿ, ಯಾಕೆ ನಾ ಪಾರ್ಟ್ ವೈಸ್ ಹಾಕ್ತನಂದ, ಒಂದ್ ಹಾಕಿ ಒಂದ್ ಬಿಟ್ರೆ ಏನು ಗೊತ್ತಾಗುದಿಲ್ಲ. ನಾ ಕಣ್ಣು ಮುಂದೆ ಮಾಡಿ ತೋರಿಸ್ತಾನಂದ್ರ ನಾ ಎಲ್ಲಾ ರೈತ ಬಾಂಧವರು ತಿಳುವಳಿಕೆ ಇದು ಎಲ್ಲಾನ ಹೇಳ್ಕೊಡ್ಬೇಕಾಗ್ತದ್ರಿ. ಅದಕ್ಕ ನಾನು ಪೈಲಾ ಸಲಾನ ಈಗ ನಾನು ಕಡ್ಲಿ ಬಿತ್ತನೆ ಮಾಡೇನ್ರಿ. ಇನ್ನೊಂದು ಏನ್ ಹೇಳಕ್ ಇಷ್ಟಪಡ್ತಾನಂದ್ರ ರೀ ರೈತ ಬಾಂಧವ್ರು, ಈಗ ಕಬ್ಬು ಕಡಿಯೋ ಸೀಸನ್ ರೀ. ಈಗ ಹೊರಗಡೆ ಎಲ್ಲ ಫಸ್ಟ್ ಕ್ಲಾಸ್ ಹಾಡ ಹಚ್ಚಿ ಫುಲ್ ದಮ್ ದಮ್ ಧನ್ ಧನ್ ಅಂತ ಎಲ್ಲ ಇರ್ತೈತಿ. ನನಗೆ ವಿಡಿಯೋ ಮಾಡಕ ಪ್ರಾಬ್ಲಮ್ ಆಗತೈತ್ರಿ. ಅದಕ್ಕ ನಾನು ಈ ಒಂದ್ 2 ತಿಂಗಳ ನಾನು ಮನ್ಯಾಗ ವಿಡಿಯೋ ಮಾಡ್ಬೇಕಾಗಿತ್ರಿ. ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ ಬಂದ ನಾ ಮನ್ಯಾಗ ಮಾಡ್ತಿರ್ತನು. ಏನಪ್ಪ ಇವರೆಲ್ಲ ಹೊರಗೆ ಮಾಡ್ತಿದ್ರು, ಈಗೆಲ್ಲ ಮನ್ಯಾಗ ಮಾಡಕತ್ತಾರ ನೋಡಿ ಅನ್ನಕ್ ಹೋಗ್ಬೇಡ್ರಿ. ಹೊರಗಡೆ ಎಲ್ಲ ಭಾಳ ತ್ರಾಸ ಆಗತೈತಿ, ಸರಿಯಾಗಿ ವಿಡಿಯೋ ಬರ್ವಲ್ತು. ಅದಕ್ಕ ಮನ್ಯಾಗ ಮಾಡತನ ರೈತ ಬಾಂಧವ್ರೆ. ಈಗ ಏನಂದ್ರೆ ನಾ ಉಳುಮೆ ಹೆಂಗ ಮಾಡ್ಕೊನಿ, ಬಿತ್ತನೆ ಹೆಂಗ ಮಾಡಿ ಅನ್ನೋದ ನಿಮ್ಗೆ ಹೇಳ್ಕೊಡ್ತೇನೆ ನಾನು. ಈ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ದಂದ್ರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತೆ ನಾ ಹಾಕುವಂತ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋಣ ಬರ್ರಿ. ರೈತ ಬಾಂಧವ್ರೆ, ಕಡ್ಲಿ ಬಿತ್ತನೆ ಮಾಡ್ಬೇಕಾದ್ರೆ ಎಲ್ಲಾ ಪ್ರೊಸೀಜರ್ ಒಂದೇ ಐತ್ರಿ. ನಾವು ಮಾಡೋದಿಲ್ಲ ಅನ್ನೋದು ನಮಗೆ ಏನು ಗೊತ್ತಾಗೋಲ್ಲ. ಎಲ್ಲಾ ಪ್ರೊಸೀಜರ್ ಮೆಕ್ಕೆಜೋಳ ಹಾಕೋದು ಐತಿ, ಕಡ್ಲಿ ಹಾಕೋದು ಐತಿ, ಗೋಧಿ ಹಾಕೋದು ಐತಿ, ಸದ್ಕ ಹಾಕೋದು ಐತಿ, ಎಲ್ಲಾ ಪ್ರೊಸೀಜರ್ ಒಂದ. ಆದ್ರೆ ಸ್ವಲ್ಪ ಹೆಚ್ಚ ಕಮ್ಮ ಹೆಚ್ಚ ಕಮ್ಮ ಆಗ್ತಿರ್ತದ್ರಿ. ಗೊಂಜಾಳ ನೋಡ್ರಿ, ಇಲ್ಲಿ ನಾ ಫಸ್ಟ್ ಕ್ಲಾಸ್ ರೂಟ್ರ್ ಹೊಡ್ಯಾತನು. ಯಾವಾಗಲೂ ನಾವು ಉಳುಮೆ ಮಾಡ್ಕೊಂಡ್ರೆ ಫಸ್ಟ್ ಕ್ಲಾಸ್ ಉಳುಮೆ ಮಾಡಿದಾಗ ಮಣ್ಣ ಜರ ಹದ ಆತಂದ್ರ ಬರುವಂತ ಇಳುವರಿ ಚಂದಾಗಿ ಬರ್ತದ್ರಿ. ರೂಟ್ರ್ ಆದ್ಮ್ಯಾಲ ನೀವೆಲ್ಲ ಇಲ್ಲಿ ನೋಡತ್ತೀರಿ, ಈಗ ನಾ ಕರೆಕ್ಟ್ ಇದ್ರಾಗ ಸಾಲ್ ಬಿಡಾತನ್ರಿ. ಸಾಲ್ ಎಷ್ಟು ಬಿಡಾತನು? 18 ಇಂಚ್ ರೀ. 18 ಇಂಚ್ ಅಂದ್ರೆ ಎಟ್ಟ? 1.5 ಫೂಟ್. ಅಡಾಗ್ಲ 1.5 ಫೂಟ್ ನಾ ಈಗ ಸಾಲ್ ಬಿಡಾತನ್ರಿ. ಈ ಸಾಲ್ನ್ಯಾಗ ನಾನು ಗೊಬ್ಬರ 20-20-0-13 ಹಾಕಾತನ. 20-20-0-13 ನಾ ಯಾಕೆ ಹಾಕ್ತಾನಂದ್ರ ಎಲ್ಲಾ ತರ ಇದ್ರಾಗ ಸಲ್ಫರ್ ಇರ್ತದ.
ಸಲ್ಫರ, ಫಾಸ್ಫರ್ಸ, ಯೂರಿಯಾ ಹಿಂಗಿರಂದೆ ಕಮ್ಮಿ ರೇಟು ಐತಿ ಮತ್ತು ಎಲ್ಲ ಸರಿಯಾಗಿ ಆಗ್ತೈತಿ ಅಂತ ಕಡಿಮೆ ಖರ್ಚಿನಾಗ ನಾ ತಂದ ಇದನ್ನ ಈಗ ನಾನು ಕರೆಕ್ಟಾಗಿ ಗೊಬ್ಬರ ಹಾಕಾತನ್ರಿ. ನೀವು ನೋಡತ್ತೀರಿ ಯಾವ ರೀತಿ ನಾ ಗೊಬ್ಬರ ಹಾಕೊಂಡೆ ಅಂತೇಳಿ. ಈ ಗೊಬ್ಬರ ಹಾಕಿದ ಮೇಲತ್ತ JGL1 Annigeri ತಳಿ ನಾನು 30 ಕಿಲೋ ಬೀಜ ತಂದನ್ರಿ. ಈ 30 ಕಿಲೋ ಬೀಜ ಯಾಕ ಎಷ್ಟಕ್ಕ ಅನ್ನೋದು ನಾನು ನಿಮಗೆ ಹೇಳ್ತೇನ್ರಿ. 1.5 ಎಕರೆಕ ನಾನು ಕಡ್ಲಿ ಬಿತ್ತನೆ ಮಾಡತ್ತೇನ್ರಿ. ಕಮ್ಸೆ ಕಮ್ಮ 18 ಇಂಚ್ ಅಡಾಗಲ್ಲ, 4 ಇಂಚ್ಗೊಂದು 4 ಇಂಚ್ಗೊಂದು ಕಾಳು ಬಿದ್ರ ಕಮ್ಸೆ ಕಮ್ಮ 1.5 ಎಕರೆಕ 30 ಕಿಲೋ ಕಡ್ಲಿ ಬೀಜ ಹತ್ತಾವ್ರಿ. ಆಯ್ತು ರೈತ ಬಂದವ್ರೆ, ನಾ ಹಾಕು ಪ್ರೊಸೀಜರ್ ಹೇಳತ್ತಾನ. ಆದ್ರೆ 1 ಫೂಟ್ ಅಡಾಗಲ್ಲ, 4 ಇಂಚ್ಗೊಂದು 4 ಇಂಚ್ಗೊಂದು ಕಾಳು ಜರ ನಾವು ಎಕರೆಗೆ ಹಾಕ್ಬೇಕಾರೆ ಎಕರೆಕ 50 ಕಿಲೋವರೆ ಬೀಜ ಬೇಕು ರೈತ ಬಂದವ್ರೆ. ಒಂದು ಪೂಟಿಗೂ ಹಾಕ್ತಾರೋ, 1.5 ಪೂಟಿಗೂ ಹಾಕ್ತಾರೋ, ಯಾರು ಹಾಕವ್ರು 2 ಪೂಟಿಗೂ ಹಾಕ್ತಾರೋ. 1 ಫೂಟು ಓಕೆ, 1.5 ಫೂಟು ಓಕೆ, 2 ಫೂಟು ಓಕೆ. ನಮ್ಮ ಮೇಲೆ ಐತ್ರ ಹಾಕುದ, ಹಾಕಿ ಚಂದಂಗೆ ಬೆಳೆಸ್ಕುದು ನಮ್ಮ ಕರ್ತವ್ಯ. ಎಷ್ಟು ಹೇಳ್ರಿ ನಿಮಗ, 1.5 ಎಕರೆಗೆ ನಾನು 30 ಕಿಲೋ ಹೊತ್ತಾವು. 1 ಎಕರೆಗೆ 1 ಫೂಟ್ ಅಡಾಗಲ್ಲ, 4 ಇಂಚು ಒಂದು ಹಾಕಿರ ಇದಕ್ಕೆ 50 ಕಿಲೋ ಬೀಜ ಹತ್ತಾವ್ರ ರೈತ ಬಂದ್ರೆ. ಈಗ ನಾವು ಬೀಜ ಹೆಂಗ್ ಹಾಕಾತವು ಯಂತ್ರಗತಿ ಒಂದೊಂದೊಂದು ಬಿಟ್ಕೋತ ಹೋಗಾಕೋದಿಲ್ಲ, ಹೆಚ್ಚಕಮ್ಮ ಬೀಳ್ತಾವ್ರಿ. ಆ ಹೆಚ್ಚಕಮ್ಮ ಹಿಡ್ಕೊಂಡನ ನಾ 30 ಕಿಲೋ ತಂದನ್ರಿ. ಹೆಣ್ಮಕ್ಳು ನೋಡಿ ಇಲ್ಲಿ ಹಾಕಾತಾರು. ಈ ರೀತಿ ಹಾಕೋದು ಹೋದ್ರೆ ಕರೆಕ್ಟಾಗಿ ಬೀಳುವ ನಾ 3 4 ಇಂಚ 3 ಇಂಚ ಹಿಂಗೆ ಬೀಳ್ತಾವ್ರಿ. ಫಸ್ಟ್ ಕ್ಲಾಸ್ ಕಾಳು ಹಾಕಾತಾರೆ. ಕಾಳು ಹಾಕೋದಂತ ನೋಡ್ರಿ ಈಗ ನೀವ. ಈಗ ಕಾಳು ಹಾಕಿದ ಬಳಿಕ ನಾವು ಇದನ್ನು ಮುಚ್ಚಬೇಕ್ರಿ. ಈ ರೀತಿ ಮ್ಯಾಲ ನಿಂತ್ಕೊಂಡ ಜರ ನಾವು ಇದನ್ನ ಮುಚ್ಚಿರ ಕರೆಕ್ಟಾಗಿ ಬೋದಾಗ್ತಾವ್ರಿ. ಕರೆಕ್ಟಾಗಿ ಬೋದಾದು ಅಂದ್ರೆ ಸರಿಯಾಗಿ ನೀರು ಹಾಯ್ತೈತಿ. ಆದ್ರೆ ಅದ್ರ ಮ್ಯಾಲ ನಿಂತ ನಾವು ಮುಚ್ಚುವಾಗ ನಾವು ಇದನ್ನ ನೆನಪಿಡ್ಬೇಕು, ಅದ ಇಳುವಸ್ಕ ಆಗಬಾರ್ದ್ರಿ. ಹಿಂಗ ಕರೆಕ್ಟಾಗಿ ನಾವು ನಿಂತ ನಾವು ಮಾಡ್ಕೋಬೇಕು. ಇಲ್ಲ ಬಂದ ಮಾಡುವಂತ ನಮ್ಮ ರೈತರು ಯಾರ್ದಾರ ಅವ್ರು ಸರಿಯಾಗಿ ಹೇಳ್ಬೇಕು, ಇಳುವಸ್ಕ ಮಾಡಬೇಡಪ್ಪ, ಸರಿಯಾಗಿ ಮಾಡು, ನೀರು ಸರಿಯಾಗಿ ಹತ್ತುದಿಲ್ಲ ಅಂತ ಹೇಳ್ಬೇಕು. ಈ ರೀತಿ ತರ ನೀರು ಸರಿಯಾಗಿ ಹತ್ಕೋತ ಹೋದತ್ರಿ. ಈಗಂತೂ ನಾನು ಇದನ್ನೆಲ್ಲ ಮುಚ್ಚಿನ್ರಿ. ಇದನ್ನ ಮುಚ್ಚಿದ ಬಳಿಕ ನಾನು ಇನ್ನ ನೀರು ಎಲ್ಲೆಲ್ಲಿ ಹಾಯ್ಬೇಕಲ್ಲ ಹೆಂಗ ಅಂತ ನಾನು ಕವಲಿ ಕೊರ್ಕೊಂಡ ಇದಕ್ಕೆ ನೀರು ಬಿಡ್ತೇನ್ರಿ. ನೀರು ಬಿಟ್ಟು ಮುಂದೆ ಬರುವಂತ ಬೆಳೆ ಹೆಂಗ ಬರ್ತೈತಿ, ಏನು ಬರ್ತೈತಿ ಅಂತ ನಿಮಗ ಪಾರ್ಟ್ ವೈಸ್ ತೋರಿಸ್ತಾ ಇರ್ತನು. ಪಾರ್ಟ್ ವೈಸ್ ನೋಡ್ತಾ ಇರ್ರಿ. ಮತ್ತ ಮುಂದೆ ನೀವು ಚಂದ ಅಂತ ಇಳುವರಿ ತಕ್ಕೋರಿ. ನಾನು ಪೈಲ ಪೈಲ ಹಾಕಾತನ್ರಿ. ನಾವು ಪೈಲ ಏನ್ ಮಾಡ್ತಿದ್ರಿ, ಆಟ 10 ಗುಂಟೆ ಹಿಂಗೆಲ್ಲ ಹಾಕಿ ನಮ್ಮ ಮನಿಗೆ ಕಾಳು ಬೇಕಂತ ಮಾಡ್ತಿದ್ದು. ಈಗ ನಾ ಸರಿಯಾದ ಇಳುವರಿ ಏನು ಬರ್ತೈತಿ ಅಂತ ಹೇಳಿ 1.5 ಎಕರೆ ಮಾಡತ್ತನ್ರಿ. ಈ 1.5 ಎಕರೆದಾಗ ಏನು ಇಳುವರಿ ಬರ್ತೈತಿ, ಮತ್ತ ಇದಕ್ಕೆ ಏನೇನು ಗೊಬ್ಬರ ಮಾಡ್ತಾನೋ, ಇದಕ್ಕೆ ಯಾವಾಗ ಈ ಥರ ಕುಡಿ ಚೂಡ್ತಾನೋ, ಯಾವಾಗ ಇದಕ್ಕೆ ಔಷಧ ಮಾಡ್ತಾನೋ, ಯಾವಾಗ ಇದಕ್ಕೆ ಟಾನಿಕ್ ಹೊಡಿತಾನೋ ಅನ್ನೋದು ಡಿಕ್ಲೇರ್ ನಿಮಗೆ ಪಾರ್ಟ್ ವೈಸ್ ಹಂತ ಹಂತ ವೈಸ್ ತೋರಿಸ್ತಾ ಇರ್ತಾನೋ. ನೀವು ಇದನ್ನ ನೋಡ್ಕೊಳ್ರಿ, ನೀವು ಮಾಡ್ಕೊಳ್ರಿ, ನಾನು ಮಾಡ್ಕೋತನು. ಮತ್ತು ಕಡ್ಲಿ ಇಳುವರಿ ಏನು ಬರ್ತೈತಿ ನೋಡೋಣ್ರಿ. ಕಂಪ್ನಿ ಅವ್ರು ಹೇಳ್ತಾರ, ಅವ್ರು ಹೇಳ್ತಾರ, ಇವ್ರು ಹೇಳ್ತಾರ, ಮರ್ಯಾದೆ ಹೋಗ್ತೈತೆ ಅಂತ ಎಷ್ಟೋ ಎಷ್ಟೋ ಹೇಳ್ತಾರೆ. ಆದ್ರೆ ಕಣ್ಣು ಮುಂದೆ ಮಾಡಿ ನೋಡಿದಾಗ ನಮ್ಗೆ ಎಷ್ಟು ಇಳುವರಿ ಬರ್ತೈತಿ ಪ್ರೊಸೀಜರ್ ಅಂತೂ ಕ್ಲಿಯರ್ ಮಾಡ್ತೇನ್ರಿ ನಾನು.
ಆದ್ರೆ ಇದ್ರ ಇಳುವರಿ ಎಷ್ಟು ಬರ್ತೈತೆ ಅಂತ ಕಣ್ಣು ಮುಂದೆ ನಾ ತೋರಿಸ್ತೇನೆ. ನಾನು ಮಾಡಿಲ್ರಿ, ಇದ ಸಲ ಪೈಲ ಪೈಲ ಇಷ್ಟು ಮಾಡತ್ತನು. ಮತ್ತು ಇಳುವರಿ ಎಷ್ಟು ಬರ್ತೈತೆ ನೋಡೋಣ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಹಂಗಾದ್ರೆ ನೀವೇನು ಮಾಡ್ರಿ, ಕರೆಕ್ಟ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ಪಾರ್ಟ್ ವೈಸ್ ವಿಡಿಯೋ ನೋಡ್ತಾ ಇರಿ, ಇದ್ರ ಬಗ್ಗೆ ಪೂರಾ ತಿಳುವಳಿಕೆ ತೋರಿ ಅಂತ ಹೇಳಿ ನಾ ವಿಡಿಯೋ ಮುಗಿಸ್ತೇನೆ ರೈತ ಬಾಂಧವ್ರೆ. ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ್ರಿ. ಅಲ್ಲಿವರೆಗೆ ಜೈ ಹಿಂದ್. ಹೋಗಿ ಬರೋಣ ರೈತ ಬಾಂಧವ್ರೆ, ಜೈ ಹಿಂದ್.